ಹಲೋ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಇನ್ನೇನು ಕೆಲವೇ ತಿಂಗಳಲ್ಲಿ ಶುರುವಾಗಲಿದೆ. ಇಲ್ಲಿಯವರೆಗೆ ಬಿಗ್ ಬಾಸ್ ಪ್ರೇಕ್ಷಕರಲ್ಲಿ ಎದುರಾಗಿದ್ದ ಗೊಂದಲಗಳಿಗೆ ತೆರೆಯು ಬಿದ್ದಿದೆ. ಮುಖ್ಯವಾಗಿ ಈ ಬಾರಿ ಬಿಗ್ ಬಾಸ್ ನಡೆಸಿಕೊಡುವುದು ಯಾರು ಎಂಬ ಪ್ರಶ್ನೆಗೆ ಉತ್ತರವೂ ಸಿಕ್ಕಿದೆ. ಎಂದಿನಂತೆ ನಟ kicchasudeep ಅವರೇ ಈ ಸೀಸನ್ ನಿರೂಪಣೆ ಮಾಡಲಿದ್ದಾರೆ ಎಂದು ಅಧಿಕೃತ ಮಾಹಿತಿ ಕೂಡ ಸಿಕ್ಕಾಗಿದೆ. ಕಳೆದ ಸೀಸನ್ನಲ್ಲೇ ನಾನು ಮುಂದಿನ ಸೀಸನ್ನಲ್ಲಿ ಇರೋದಿಲ್ಲ ಎಂದು ಸುದೀಪ್ ಅವರು ಶಾಕ್ ನೀಡಿದ್ದರು. ಈಗ ಸುದೀಪ್ ಅವರೇ ಈ ಸೀಸನ್ ನಡೆಸಿಕೊಡಲು ಒಪ್ಪಿಕೊಂಡಿದ್ದಾರೆ. ಅಲ್ಲದೆ ಸುದೀಪ್ ಇನ್ನು ಎಷ್ಟು ಸೀಸನ್ಗಳವರೆಗೆ ಬಿಗ್ ಬಾಸ್ ನಡೆಸಿಕೊಡಲಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಹೌದು, ಕನ್ನಡ ಬಿಗ್ ಬಾಸ್ನ ಕೇಂದ್ರ ಬಿಂದುವಾಗಿ ಸುದೀಪ್ ಅವರು ಮನೆ ಮಾತಾಗಿದ್ದಾರೆ. ಇಲ್ಲಿಯವರೆಗೂ ಅಷ್ಟು ಸೀಸನ್ಗಳನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್ ಎನ್ನುತ್ತಿದ್ದರು ಪ್ರೇಕ್ಷಕರು. ಕೆಲವರು ಸುದೀಪ್ ನಿರೂಪಣೆ ಮಾಡ್ತಾರೆ ಅಂತ ಬಿಗ್ ಬಾಸ್ ಕಾರ್ಯಕ್ರಮ ನೋಡುವವರು ಕೂಡ ಇದ್ದಾರೆ. ಆದರೆ ಇದ್ದಕ್ಕಿದ್ದಂತೆ ಅವರು ಬಿಗ್ ಬಾಸ್ಗೆ ವಿದಾಯ ಘೋಷಿಸಿ ಶಾಕ್ ಕೊಟ್ಟಿದ್ದರು. ಸೀಸನ್ 11ರ ವೇಳೆಯೇ ಬಿಗ್ ಬಾಸ್ಗೆ ಗುಡ್ ಬೈ ಹೇಳುವುದಾಗಿ ತಿಳಿಸಿದ್ದರು. ಹಾಗಾಗಿ ಪ್ರೇಕ್ಷಕರು ಕೂಡ ಸುದೀಪ್ ಅವರಿಲ್ಲದೆ ಬಿಗ್ ಬಾಸ್ ಊಹೆ ಮಾಡಿಕೊಳ್ಳುವುದಕ್ಕೂ ಕಷ್ಟ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದರು. ಮತ್ತೊಂದೆಡೆ ಸುದೀಪ್ ಜಾಗಕ್ಕೆ ಬೇರೆ ನಟ ಬರುತ್ತಾರೆ ಎಂದು ಕೂಡ ಹೇಳಲಾಗಿತ್ತು. ಇನ್ನು ಸುದೀಪ್ ಅವರು ತಮ್ಮ ಬ್ಯುಸಿಯಾದ ಕೆಲಸ, ಸಿನಿಮಾ ಸೇರಿದಂತೆ ಇನ್ನಿತರ ವೈಯಕ್ತಿಕ ಕಾರಣಗಳಿಂದ ಬಿಗ್ ಬಾಸ್ನಿಂದ ಹೊರನಡೆಯುತ್ತಿದ್ದಾರೆ ಎಂದು ಹೇಳಲಾಗಿತ್ತು. ಇದನ್ನು ಖುದ್ದು ಸುದೀಪ್ ಅವರೇ ಖಚಿತಪಡಿಸಿದ್ದರು. ಹಾಗಾಗಿ ಸುದೀಪ್ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಕಾಣಿಸಿಕೊಳ್ಳಲ್ಲ ಎಂದೇ ಪ್ರೇಕ್ಷಕರು ಭಾವಿಸಿದ್ದರು. ಸುದೀಪ್ ಅವರ ಜಾಗಕ್ಕೆ ಮತ್ತೊಬ್ಬ ನಟ ಬರುತ್ತಾರೆ ಎಂದು ಹಲವರ ಹೆಸರು ಕೂಡ ಕೇಳಿಬಂದಿತ್ತು. ಆದರೆ ಎಲ್ಲರೂ ಈ ಬಾರಿ ಹೊಸ ನಿರೂಪಕ ಬಿಗ್ ಬಾಸ್ ನಡೆಸಿಕೊಡ್ತಾರೆ ಎಂದೇ ಊಹಿಸಿದ್ದರು. ಆದರೆ ಬಿಗ್ ಬಾಸ್ ಆಯೋಜಕರು ಹಾಗೂ ಕಲರ್ಸ್ ವಾಹಿನಿ ಈ ಎಲ್ಲಾ ಲೆಕ್ಕಾಚಾರ ತಲೆ ಕೆಳಗೆ ಮಾಡಿದೆ. ಎಂದಿನಂತೆ ಸುದೀಪ್ ಅವರೇ ಈ ಸೀಸನ್ನಲ್ಲಿ ಮಿಂಚಲಿದ್ದಾರೆ ಎಂದೇ ಸಿಹಿ ಸುದ್ದಿ ನೀಡಿದೆ. ಇನ್ನು kicchasudeep ಅವರು ಮುಂದಿನ ಎಷ್ಟು ಸೀಸನ್ಗೆ ಸಹಿ ಹಾಕಿದ್ದಾರೆ ಎಂದು ಖುದ್ದು ಅವರೇ ಹೇಳಿದ್ದಾರೆ. ಹೌದು, ಕಲರ್ಸ್ ಹಾಗೂ ಬಿಗ್ ಬಾಸ್ ಆಯೋಜಕರು ಈ ಸೀಸನ್ ಬಗ್ಗೆ ಪ್ರೆಸ್ ಮೀಟ್ನಲ್ಲಿ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿದೆ. ಮುಖ್ಯವಾಗಿ ಸುದೀಪ್ ಅವರು ಈ ಸೀಸನ್ನಲ್ಲಿ ಮಾತ್ರ ಇರುತ್ತಾರಾ ಅಥವಾ ಮುಂದಿನ ಸೀಸನ್ಗಳಲ್ಲಿ ಏನಾದರೂ ಬದಲಾವಣೆಗಳು ಆಗಲಿವೆಯೇ ಎಂಬ ಪ್ರಶ್ನೆಗೆ kicchasudeep ಅವರೇ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ ಮುಂದಿನ 4 ಸೀಸನ್ಗಳಿಗೆ ಸೈನ್ ಮಾಡಿದ್ದೇನೆ ಎಂದು ಸ್ವತಃ ಸುದೀಪ್ ಅವರೇ ಖಚಿತಪಡಿಸಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಸೀಸನ್ 15ರವರೆಗೂ kicchasudeep ಅವರೇ ನಿರೂಪಣೆ ಮಾಡುವುದಾಗಿ ಪಕ್ಕಾ ಆಗಿದೆ. ಇನ್ನು ಸುದೀಪ್ ಅವರು ಈ ನಿರೂಪಣೆಯಲ್ಲಿ ಮುಂದುವರಿಯಲು ಕೆಲ ಷರತ್ತುಗಳನ್ನು ಹಾಕಿದ್ದು, ಅದಕ್ಕೆಲ್ಲ ಕಾರ್ಯಕ್ರಮದ ಆಯೋಜಕರು ಒಪ್ಪಿದ್ದಾರೆ ಎಂದು ಹೇಳಲಾಗುತ್ತಿದೆ. ಹಾಗಾಗಿ ಮುಂದಿನ ಸೀಸನ್ಗಳಲ್ಲೂ kicchasudeep ಅವರೇ ಕಾಣಿಸಿಕೊಳ್ಳುವುದು ಕನ್ಫರ್ಮ್ ಆಗಿದೆ.